ಒಂದು ಪದವನ್ನು ಎರಡೆರಡು ಬಾರಿ ಪ್ರಯೋಗ ಮಾಡುವುದಕ್ಕೆ ನಾವು dvirukti ಎನ್ನುತ್ತೇವೆ. ಅಥವಾ ಒಂದು ವಿಶೇಷಾರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು, ಒಂದು ವಾಕ್ಯವನ್ನು ಎರಡೆರಡು ಸಲ ಪ್ರಯೋಗ ಮಾಡುವುದಕ್ಕೆ ನಾವು dvirukti ಎನ್ನುತ್ತೇವೆ. ಮತ್ತೆ ಮತ್ತೆ, ದೊಡ್ಡ ದೊಡ್ಡ, ನಿಲ್ಲು ನಿಲ್ಲು, ಮನೆ ಮನೆ, ನಡೆ ನಡೆ, ಬನ್ನಿ ಬನ್ನಿ, ಸಹಸ್ರ ಸಹಸ್ರ, ಸಾಲು ಸಾಲು, ಕಷ್ಟ ಕಷ್ಟ, ಭಲೆ ಭಲೆ, ತಿನ್ನು ತಿನ್ನು, ಬಾ ಬಾ, ಓಡು ಓಡು, ರಾಶಿ ರಾಶಿ, ಲಕ್ಷ ಲಕ್ಷ, ಹೇಳಿ ಹೇಳಿ, ಹೌದು ಹೌದು, ಹೆಚ್ಚು ಹೆಚ್ಚು, ಓಡಿ ಓಡಿ, ಕಟ ಕಟ, ಕೋಟಿ ಕೋಟಿ, ಬರಲಿ ಬರಲಿ, ತರಲಿ ತರಲಿ, ಮೇಲೆ ಮೇಲೆ, ತಿಂದು ತಿಂದು, ಬೇಗ ಬೇಗ, ಅಗೋ ಅಗೋ, ಊರು ಊರು, ನರಳಿ ನರಳಿ, ಪಟ ಪಟ, ನೋಡಿ ನೋಡಿ, ಹೋಗಿ ಹೋಗಿ, ಕೇಳಿ ಕೇಳಿ, ಉರುಳಿ ಉರುಳಿ, ಇರಲಿ ಇರಲಿ, ಓದು ಓದು, ಚಿಕ್ಕ ಚಿಕ್ಕ, ಬೇಡಿ ಬೇಡಿ, ನಕ್ಕು ನಕ್ಕು, ಕಳ್ಳ ಕಳ್ಳ, ದಬ ದಬ, ಮಿರ ಮಿರ, ಬಣ ಬಣ, ಘಮ ಘಮ, ಜುಳು ಜುಳು, ಪಿಳಿ ಪಿಳಿ, ಗಳಗಳ, ಪಣ ಪಣ, ಸರ ಸರ, ಬಗೆ ಬಗೆ. ಮೊಟ್ಟ ಮೊದಲು, ಮೊದಲು ಪ್ಲಸ್ ಮೊದಲು, ಮೊಟ್ಟ ಮೊದಲು. ನಟ್ಟ ನಡುವೆ, ನಡುವೆ ಪ್ಲಸ್ ನಡುವೆ, ನಟ್ಟ ನಡುವೆ. ಮೆಲ್ಲ ಮೆಲ್ಲನೆ, ಮೆಲ್ಲನೆ ಪ್ಲಸ್ ಮೆಲ್ಲನೆ, ಮೆಲ್ಲ ಮೆಲ್ಲನೆ. ಹಚ್ಚ ಹಸಿರು, ಹಸಿರು ಪ್ಲಸ್ ಹಸಿರು, ಹಚ್ಚ ಹಸಿರು. ಬಗ್ಗು ಬಡಿ, ಬಡಿ ಪ್ಲಸ್ ಬಡಿ, ಬಗ್ಗು ಬಡಿ. ತುತ್ತ ತುದಿ, ತುದಿ ಪ್ಲಸ್ ತುದಿ, ತುತ್ತ ತುದಿ. ಬಟ್ಟ ಬಯಲು, ಬಯಲು ಪ್ಲಸ್ ಬಯಲು, ಬಟ್ಟ ಬಯಲು. ಒಂದೊಂದು, ಒಂದು ಪ್ಲಸ್ ಒಂದು, ಒಂದೊಂದು. ಎರಡೆರಡು, ಎರಡು ಪ್ಲಸ್ ಎರಡು, ಎರಡೆರಡು. ಒಳಗೊಳಗೆ, ಒಳಗೆ ಪ್ಲಸ್ ಒಳಗೆ, ಒಳಗೊಳಗೆ. ದ್ವಿರುಕ್ತಿಯನ್ನು ನಾವು ಉಪಯೋಗಿಸಿ ಹೇಗೆ ವಾಕ್ಯ ರಚನೆ ಮಾಡೋದು ಅಥವಾ ವಾಕ್ಯದಲ್ಲಿನ ದ್ವಿರುಕ್ತಿನ ನಾವು ಹೇಗೆ ಕಂಡುಹಿಡಿಯೋದು ಅಂತ ನೋಡೋಣ. ಅವಳು ಮತ್ತೆ ಮತ್ತೆ ಪ್ರಶ್ನೆ ಕೇಳುತ್ತಿದ್ದಾಳೆ. ಇದರಲ್ಲಿ ಮತ್ತೆ ಮತ್ತೆ ಅನ್ನೋದು dvirukti. ನಾನು ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ನೋಡಿದ್ದೇನೆ. ದೊಡ್ಡ ದೊಡ್ಡ ಅನ್ನೋದು dvirukti. ಊರ ಹಬ್ಬದ ದಿನ ಮನೆ ಮನೆಯಿಂದ ಜನರು ದೇವಸ್ಥಾನಕ್ಕೆ ಬಂದು ಆರತಿ ಮಾಡುತ್ತಾರೆ. ಮನೆ ಮನೆಯಿಂದ ಅಂದರೆ ಮನೆ ಮನೆ ಅಂತಿಲ್ಲ, ಅವೆರಡು ಬಂದು dvirukti.
ನಾನು ನನ್ನ ಸ್ನೇಹಿತರು ಬೇಗ ಬೇಗ ಬೆಟ್ಟವನ್ನು ಹತ್ತಿದೆವು. ಇದರಲ್ಲಿ ಬೇಗ ಬೇಗ ಅನ್ನೋದು dvirukti. ಆಟದಲ್ಲಿ ಮಕ್ಕಳು ಬೇಗ ಬೇಗ ಓಡಿ ಗುರಿ ಮುಟ್ಟಿದರು. ಬೇಗ ಬೇಗ ಅನ್ನೋದು dvirukti. ಬೆಟ್ಟದ ತುತ್ತ ತುದಿಯನ್ನು ತಲುಪಿದೆನು. ತುತ್ತ ತುದಿ, ತುದಿ ಪ್ಲಸ್ ತುದಿ ತುತ್ತ ತುದಿ, ಹಾಗಾಗಿ ತುತ್ತ ತುದಿ ಅನ್ನೋದು dvirukti. ಹಾಡಿನ ಸ್ಪರ್ಧೆಯಲ್ಲಿ ಹೆಚ್ಚೆಚ್ಚು ಜನರು ಸ್ಪರ್ಧಿಸುತ್ತಾರೆ. ಹೆಚ್ಚೆಚ್ಚು dvirukti ಆಗುತ್ತೆ. ಹೆಚ್ಚು ಪ್ಲಸ್ ಹೆಚ್ಚು ಹೆಚ್ಚೆಚ್ಚು. ಹೌದೌದು, ಅವನು ಎಷ್ಟು ಮಾತನಾಡುತ್ತಾನೆ. ಹೌದೌದು ಅನ್ನೋದು dvirukti. ನಾವು ಹೆಚ್ಚು ಹೆಚ್ಚು ಮರಗಿಡಗಳನ್ನು ಬೆಳೆಸಬೇಕು. ಹೆಚ್ಚು ಹೆಚ್ಚು ಅನ್ನೋದು dvirukti. ಉದ್ಯಾನವನದ ಹಚ್ಚ ಹಸಿರು ಮನಸ್ಸಿಗೆ ಉಲ್ಲಾಸ ನೀಡುತ್ತದೆ. ಹಚ್ಚ ಹಸಿರು, ಹಸಿರು ಪ್ಲಸ್ ಹಸಿರು ಹಚ್ಚ ಹಸಿರು. ಅಗ್ನಿಯ ಜ್ವಾಲೆ ದಗದಗನೆ ಉರಿಯುತ್ತಿತ್ತು. ದಗದಗನೆ ಒಂದು dvirukti. ಕಾಡಿನ ನಟ್ಟ ನಡುವೆ ಭಯಂಕರ ಕತ್ತಲು ಆವರಿಸಿತ್ತು. ನಡುವೆ ಪ್ಲಸ್ ನಡುವೆ ನಟ್ಟ ನಡುವೆ, ಹಾಗಾಗಿ ನಟ್ಟ ನಡುವೆ dvirukti. ಪ್ರಕೃತಿಯ ಹಚ್ಚ ಹಸಿರಿನ ಸೌಂದರ್ಯ ನೋಡಲು ಸುಂದರವಾಗಿದೆ. ಹಚ್ಚ ಹಸಿರು, ಹಸಿರು ಪ್ಲಸ್ ಹಸಿರು ಹಚ್ಚ ಹಸಿರು, ಇದು dvirukti. ಹಬ್ಬದ ದಿನ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ಮಾಡುತ್ತಾರೆ. ಬಗೆ ಬಗೆ dvirukti. ಮಗು ಪಿಳಿ ಪಿಳಿ ನೋಡುತ್ತಿದೆ. ಪಿಳಿ ಪಿಳಿ ಅನ್ನೋದು dvirukti.